ನಿನ್ನೆ ಬೆಳಗಾವಿಯಲ್ಲಿ ಗಾಂಧಿ ಭಾರತ ಎಂಬ ಹೆಸರಿನಲ್ಲಿ ಕಾಂಗ್ರೆಸ್ ಪಕ್ಷ ಬೃಹತ್ ಸಮಾವೇಶ ಮಾಡಿದೆ. ಆದರೆ ಗಾಂಧಿ ಭಾರತ ಸಮಾವೇಶ ಮಾಡಿದ ಕಾಂಗ್ರೆಸ್ ಪಕ್ಷ ಅದೇ ಗಾಂಧೀಜಿ ಹೆಸರಿನಲ್ಲಿರುವ ಗಾಂಧಿ ಭವನಕ್ಕೆ ಅವಮಾನ ಮಾಡಿದೆ ಅಂತ ಹೇಳಲಾಗ್ತಿದೆ. ಒಂದು ದಶಕ ಕಳೆದರೂ ಧಾರವಾಡದ ಹೊಸ ಬಸ್ ನಿಲ್ದಾಣದ ಬಳಿ ಇರುವ ಗಾಂಧಿ ಭವನ ಉದ್ಘಾಟನೆಯ ಭಾಗ್ಯ ಕಂಡಿಲ್ಲ. ಈಗ ಅದು ಪುಂಡ ಪೋಖರಿಗಳ ಅಡ್ಡೆಯಾಗಿದೆ. ಉದ್ಘಾಟನೆ ಭಾಗ್ಯ ಸಿಗದೆ ಬಿಕೋ ಅಂತಿದೆ. ಕೆಆರ್ಐಡಿಎಲ್ ಇಲಾಖೆ 2014ರಲ್ಲಿ ಕಟ್ಟಡ ಕಾಮಗಾರಿ ಆರಂಭಿಸಿದೆ. 2014ರಲ್ಲಿ 4 ಕೋಟಿ ಹಣ ಬಿಡುಗಡೆಯಾಗಿತ್ತು. ಅಂದು ಸಿಎಂ ಸಿದ್ದರಾಮಯ್ಯ ಅವರು ಅನುದಾನ ಬಿಡುಗಡೆ ಮಾಡಿದ್ರು. ಆದರೆ ಮಂದಗತಿಯಲ್ಲಿ ಕಾಮಗಾರಿ ನಡೆಯುತ್ತಿದೆ. 2024ರ ಅಕ್ಟೋಬರ್ 2ರಂದು ಉದ್ಘಾಟನೆಗೆ ರೆಡಿ ಮಾಡಿಕೊಡುತ್ತೇವೆ ಅಂತ ಕೆಆರ್ಎಡಿಎಲ್ ಅಧಿಕಾರಿ ಸುಜಾತಾ ಕಾಳೆ ಹೇಳಿದ್ರು. ಆದರೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಕಾಮಗಾರಿ ವಿಳಂಬವಾಗ್ತಿದೆ. ಹಾಗಾಗಿ ಕೈ ಸರ್ಕಾರದ ವಿರುದ್ಧ ಸಾರ್ವಜನಿಕರು ಕಿಡಿಕಾರ್ತಿದ್ದಾರೆ. ಬೇಗ ಗಾಂಧಿ ಭವನದ ಉದ್ಘಾಟನೆಗೆ ಆಗ್ರಹಿಸಿದ್ದಾರೆ.
ನೀವು ನೋಡ್ತಿದ್ದೀರಾ, ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.